ಹಾಯ್, ಹಲೋ, ನಮಸ್ಕಾರ. EEsanje ನ್ಯೂಸ್ನ ವಿಶೇಷ ಸಂದರ್ಶನಕ್ಕೆ ತಮ್ಮೆಲ್ರಿಗೂ ಕೂಡ ಹಾರ್ಟ್ಲಿ welcome. ನಾನು ಪಲ್ಲವಿ ಎನ್ರಾಜ್. ಜೀವನದಲ್ಲಿ ಒಂದೇ ಒಂದ್ಸಲ ಟ್ಯಾಟೋ ಹಾಕ್ಸ್ಕೊಳ್ಳೋದು ನಾವೆಲ್ಲ ಎಲ್ರಿಗೂ ಕೂಡ ಅದು ಕನಸಾಗಿರುತ್ತೆ. ಆದರೆ ಇತ್ತೀಚೆಗೆ ಟ್ಯಾಟೂ ಇಂದ ಆ ರೋಗ ಬರುತ್ತಂತೆ, ಈ ರೋಗ ಬರುತ್ತಂತೆ, ಕ್ಯಾನ್ಸರ್ ಬರುತ್ತಂತೆ, ಗುಪ್ತ ರೋಗ ಬರುತ್ತಂತೆ ಅಂತ ಎಲ್ಲ ಕೂಡ ಗಾಸಿಪ್ ಹರಡ್ತಾ ಇದೆ. ಹಾಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಬಟ್ ನಿಜಕ್ಕೂ ಏನಾದರೂ ಈ ರೀತಿ ಕಾಯಿಲೆಗಳು ಬರ್ತಾ ಇದೆಯಾ? ಈಗ ಟ್ಯಾಟೂನಲ್ಲೂ ಕೂಡ ಟೂ ಟೈಪ್ಸ್ನ ನಾವು ನೋಡಿರ್ತೀವಿ. ರೋಡ್ ಸೈಡಲ್ಲೂ ಕೂಡ ಟ್ಯಾಟೂ ಹಾಕ್ತಾರೆ, ಜಾತ್ರೆಗಳಲ್ಲೂ ಕೂಡ ಹಾಕ್ತಾರೆ, ಅದೇ ರೀತಿ ಸ್ಟುಡಿಯೋಗಳಲ್ಲೂ ಕೂಡ ಟ್ಯಾಟೂ ಹಾಕ್ತಾರೆ. ನಿಜಕ್ಕೂ ಈ ಟ್ಯಾಟೂಗಳು ಎಷ್ಟು ಸೇಫ್? ಇದು ಈ ಎಲ್ಲ ವಿಚಾರಗಳ ಕುರಿತು ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಹಾಗೇನೆ ವೆಲ್ ನೋನ್ ಟ್ಯಾಟೂಯಿಸ್ಟ್ ಆಗಿರುವಂತಹ NeetuVanajakshi ಅವರು. ಬನ್ನಿ, ಅವ್ರನ್ನ welcome ಮಾಡೋಣ. Hi ma'am, ಹೇಗಿದ್ದೀರಾ?
ನಮಸ್ತೆ. ಹಾಂ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಈಗ ಇವಾಗ ನಾನೇ ಟ್ಯಾಟೋ ಹಾಕ್ಸ್ಕೋಬೇಕು ಅಂತಿದ್ರೆ ನನಗೆ ಏನು ನಾಲೆಡ್ಜ್ ಇರಬೇಕು? ನಾನು ಒಂದು 3-4 ಟ್ಯಾಟೋ ಹಾಕ್ಸ್ಕೊಂಡಿದ್ದೀನಿ, ಬಟ್ ಅವಾಗ ನನಗೂ ಕೂಡ ನಾಲೆಡ್ಜ್ ಇರಲಿಲ್ಲ ಇದ್ರ ಬಗ್ಗೆ. ಸಡನ್ನಾಗಿ ಈ ಒಂದು ವಿಚಾರ ಬಂದ ತಕ್ಷಣ ನನಗೂ ಕೂಡ ಗಾಬರಿ ಆಗಿದ್ದಿದ್ದೇ ಇದೆ. ನಿಜಕ್ಕೂ ಇವಾಗ ನಾನು ಟ್ಯಾಟೋ ಹಾಕ್ಸ್ಕೋಬೇಕು ಅಂತ ಬಂದರೆ ನನಗೇನು ನಾಲೆಡ್ಜ್ ಇರ್ಬೇಕು ಮ್ಯಾಮ್?
ನೀವೀಗ ಟ್ಯಾಟೂ ಹಾಕಿಸ್ಬೇಕು ಅಂತಂದರೆ ಲೈಕ್ ಅಂದರೆ ವೆಲ್ ನೋನ್ the professional ಯಾರಿದ್ದಾರೆ ಅವ್ರ ಹತ್ರ ಹೋಗಿ ನೀವು ಟ್ಯಾಟೂ ಹಾಕ್ಸೋದು ಉತ್ತಮ. ಯಾಕಂದರೆ ಇವಾಗ ನಾವು ರೋಡ್ ಸೈಡಲ್ಲೆಲ್ಲ ನೋಡಿರ್ಬೋದು, ಜಾತ್ರೆಗಳಲ್ಲಿ ನೋಡಿರ್ಬೋದು. ಸೊ ಅಲ್ಲಿ ಏನಂದರೆ ಇಂಕು ನೀಡಲೆಲ್ಲ ತುಂಬ ಅಂದರೆ ಲೈಕ್ ಆರ್ಗ್ಯಾನಿಕ್ ಇರಲ್ಲ. ಒಂದೊಂದು ಸತಿ ನೀಡಲ್ಸ್ನ ಅವ್ರು ಚೇಂಜೇ ಮಾಡಲ್ಲ. ಸೊ ಆ ಟೈಮಲ್ಲಿ ಏನಾಗುತ್ತೆ, ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗೆ ಕೆಮಿಕಲ್ ಇಂಕ್ ಏನಾದರೂ ಯೂಸ್ ಮಾಡಿದಾಗ ಸ್ಕಿನ್ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅಂದರೆ ಲೈಕ್ ನನಗೂ ಅನ್ನಿಸ್ತಿತ್ತು ಒಂದೊಂದು ಸತಿ ನಾನು ರೋಡಲ್ಲಿ ಈ ಥರ ಹಚ್ಚೆಗಳನ್ನ ಹಾಕಬೇಕಾದ್ರೆ, ಸೊ ಯಾವುದು ಪ್ರಿಕಾಷನ್ ತೊಗೊಳ್ದೇ ಟ್ಯಾಟೂ ಹಾಕ್ತಿದಾರಲ್ಲಪ್ಪ, ಇದರಿಂದ ಏನಾದರೂ ರೋಗಗಳು ಬರಬಹುದು, ಏನಾದರೂ ಇನ್ಫೆಕ್ಷನ್ ಆಗ್ಬೋದು, ಓಕೆ ಯಾವುದು ಬ್ರ್ಯಾಂಡೆಡ್ ಇಲ್ಲದೇ ಮಾಡ್ತಿದ್ದಾರೆ ಅನ್ನೋದು ಒಂದಿತ್ತು. ಸೊ ಜನರ ಅಭಿಪ್ರಾಯ ಏನಿದೆ, ಓಕೆ ಎಲ್ಲಿ ಕಡಿಮೆ ಸಿಗುತ್ತೋ ಅಲ್ಲಿ ಹಾಕಿಸ್ಬೇಕು ಅನ್ನೋದು ಒಂದು ಅಭಿಪ್ರಾಯ. ಬಟ್ ಇದು ನಿಮ್ಮ ಜೀವನ ಪರ್ಯಂತ ಇರುವಂಥ ಒಂದು ಟ್ಯಾಟು, ಅಂದರೆ ಪರ್ಮನೆಂಟ್ ಆಗಿರುವಂಥ ಒಂದು ಟ್ಯಾಟು ಇದು. ಸೊ ಇವಾಗ ನಾವು ಬಟ್ಟೆಗಳನ್ನ ಹಾಕ್ಕೋಬೇಕಂದ್ರೂ ಒಂದು ಬ್ರ್ಯಾಂಡೆಡ್ ಹಾಕ್ಕೋಬೇಕು, ಒಂದು ಇದನ್ನ ತೊಗೋಬೇಕು ಅಂತ ಹೇಳ್ತೀವಿ. ಅದೊಂದು 4 ಸತಿ ಹಾಕ್ಕೊಂಡು ಒಗೆದ್ಬಿಡ್ತೀವಿ. ಬಟ್ ಇದು ನಮ್ಮ ಮೇಲಿರುತ್ತೆ, ನಮ್ಮ ಜೀವನ ಪರ್ಯಂತ ನಮ್ಮ ಜೊತೆಗೆ ಇರುವಂಥ ಒಂದು ಟ್ಯಾಟು. ಸೊ ಆ ಟ್ಯಾಟು ಅಂತ ನೋಡಿದಾಗ ಪ್ರೊಫೆಷ್ನಲಿಸ್ಟ್ ಹತ್ರ ಹೋದರೆ ನೀವು ಸೇಫ್ ಆಗಿರ್ತೀರ. ಸೊ ಯಾವುದೋ ಒಂದು ಹಾನಿಕರ ಏನಾಗುತ್ತೆ, ಅದೇನು ಸರ್ಕಾರ ಇವಾಗ ಜಾರಿಗೆ ತಂದಿದೆ, ಅದು ಉತ್ತಮ ಅನ್ನಿಸ್ತು ನನಗೆ. ಸೊ ಇದರಿಂದ ಎಷ್ಟೊಂದು ಜೀವಗಳು ಉಳಿಯುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ, ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಸೊ ನೀವೇ ಹೇಳಿದಾಗೆ ಇದುವರೆಗೂ ನಿಮಗೆ ಅದ್ರ ಬಗ್ಗೆ ಒಂದು ಜ್ಞಾನ ಇರಲಿಲ್ಲ. ಸೊ ಇವಾಗ ಯೋಚನೆ ಮಾಡ್ತೀರಾ, ಓಕೆ ಎಲ್ಲಿ ಹಾಕಿಸ್ಬೇಕು, ಏನು ಮಾಡಬೇಕು ಅಂತ. ಸೊ ಅದಕ್ಕೆ ಆದಂಥ ಟ್ರೈನಿಂಗ್ಸ್ ಇರುತ್ತೆ ನಮಗೆ, ಹೇಗೆ ನಾವು ಪ್ರಿಕಾಷನ್ ತೊಗೋಬೇಕು, ಹೇಗೆ ನಾವು ಎಷ್ಟು ಡೆಪ್ತ್ ಹೋಗಬೇಕು. ಸೊ ಎಲ್ಲ ಥರದ ಒಂದು ನಮಗೆ ಟ್ರೈನಿಂಗ್ ಕೊಟ್ಟು ನಾವೊಂದು we become a tattoo artist. So ಆ ಟೈಮಲ್ಲಿ ನಿಮ್ಗೆ ಯಾವುದೋ ಒಂದು ಪ್ರಾಬ್ಲಮ್ಸ್ ಆಗಲ್ಲ. ಸೊ ಒಂದು ಪ್ರೊಫೆಷನಲ್ಸ್
ಮ್ಯಾಮ್, ಈಗ ಮ್ಯಾಮ್, ಈಗ ಅಚ್ಚೆಗಳು ಅಂತ ಬರುತ್ತಲ್ವಾ, ಆ ಅಚ್ಚೆಗಳಿಗೂ ಮತ್ತೆ ಈ ನೀವು ಹಾಕೋ ಪ್ರೊಫೆಷ್ನಲ್ ಟ್ಯಾಟೂಗಳಿಗೂ ಏನು ಡಿಫ್ರೆನ್ಸ್ ಇರುತ್ತೆ ಮ್ಯಾಮ್?
ಅಚ್ಚೆಗಳಂದರೆ ಅದು ಹಳೆ ಕಾಲದಲ್ಲಿ ಅಚ್ಚೆಗಳಂತ ಬರ್ತಿತ್ತು. ಅಂದರೆ ಲೈಕ್ ಯಾವುದೋ ಒಂದು ಮಷಿನರಿ ಯೂಸ್ ಮಾಡ್ದಂಗೆ, ಸೊ ಜಸ್ಟ್ ಅವರು ಒಂದು ಮರದ ಒಂದು ಅದು ಲಿಕ್ವಿಡ್ ತೊಗೊಂಡು ಅದರಿಂದ ಅವರು ಟ್ಯಾಟುಗಳನ್ನ ಮಾಡ್ತಾಯಿದ್ರು. ಅಜ್ಜಿಗಳು ಈ ಥರ ಹಣೆ ಬೊಟ್ಟು ಅಂದರೆ ಯಾವಾಗಲೂ ಪರ್ಮನೆಂಟ್ ಆಗಿರಲಿ ಅನ್ನೋ ರೀತೀಲಿ. ಸೊ ಅನ್ನ ಅಳಿಸ್ಬಾರ್ದು, ಅಂದರೆ ಅಡುಗೆ ಮಾಡಿರೋ ಅಡುಗೆ ಅಳಿಸ್ಬಾರ್ದು ಅನ್ನೋದಕ್ಕೋಸ್ಕರ ಆ ರೀತಿ ಒಂದು ಆಚರಣೆ ಇತ್ತು ಮೊದಲು. ಸೊ ಹಾಗೆ ಉಟ್ಕೊಂಡಿರೋದು. ಬಟ್ ಇವಾಗ ಫ್ಯಾಷನೇಬಲ್ ಆಗಿದೆ. ಸೊ ಇವಾಗ ತುಂಬ ಎಕ್ವಿಪ್ಮೆಂಟ್ಸ್ ಬಂದಿದೆ, ಅಂದರೆ ಅಡ್ವಾನ್ಸ್ಡ್ ಇಂಕ್ ಬಂದಿದೆ ಈಗ. ಸೊ ಅಡ್ವಾನ್ಸ್ ನೀಡಲ್ಸ್ಗಳಿದೆ. ಸೊ ಅದಕ್ಕೆ ಆದಂಥ, ಅಂದರೆ ಇವಾಗ ಡೇ ಬೈ ಡೇ ಜನ್ರೇಷನ್ ಹೋಗ್ತಾ ಇದ್ದಂಗೆ ನಾನಾ ಥರದ ರೋಗಗಳು ಅಟ್ಯಾಕ್ ಆಗ್ತಿದೆ ಮನುಷ್ಯನಿಗೆ. ಸೊ ಎಕ್ಸಾಂಪಲ್ ಕೋವಿಡ್ ಆಗಿರ್ಬೋದು, HIV ಆಗಿರ್ಬೋದು, ತುಂಬ ಹಲವಾರು ರೋಗಗಳಿದೆ. ಸೊ ಅದನ್ನು ನಾವು ಈಗಿನ ಜನ್ರೇಷನ್ ನಾವು ಪ್ರಿಕಾಷನ್ ತೊಗೊಳ್ಳದೆ ನಾವೇನಾದರೂ ಮಾಡಿದಾಗ ಸೊ ಆ ಥರದ ಒಂದು ರೋಗಗಳಿಗೆ ನಾವು ತುತ್ತಾಗ್ತೀವಿ. ಸೊ ಅದೊಂದು ಪ್ರೊಫೆಷ್ನಲಿಸ್ಟ್ ಅಂದ ತಕ್ಷಣ ಸೊ ಒಂದು ಸ್ವಲ್ಪ ನಾವು ಹೈಜೀನ್ ಮೇಂಟೈನ್ ಆಯಿತು. ಸೊ ಯಾವ ರೀತಿ ಕ್ಲೀನಾಗಿಡಬೇಕು, ಡೆಟಾಯಿಲ್ ಯೂಸ್ ಮಾಡೋದಾಯಿತು, ಸ್ಪ್ರೇ ಯೂಸ್ ಮಾಡೋದಾಯಿತು, ಟ್ಯಾಟೋ ಆದಮೇಲೆ ಹೇಗೆ ಪ್ರಿಕಾಷನ್ ಯೂಸ್ ಮಾಡಬೇಕು, ಸೊ ಎಲ್ಲ ರೀತಿಯ ಒಂದು ಇದನ್ನು ಇವಾಗ ಟ್ಯಾಟೂ ಅಂದರೆ ಇವಾಗ ನ್ಯೂ ಜನ್ರೇಷನ್ಗೆ ಟ್ಯಾಟೂ ಅಂತ ಕರೀತಾರೆ. ಮೊದಲು ಅಚ್ಚೆ ಇತ್ತು, ಸೊ ಇವಾಗ ಟ್ಯಾಟೂ.
ಮ್ಯಾಮ್, ಈಗ ಮಾರಕ ಕಾಯಿಲೆಗಳು ಬರುತ್ತೆ, ಕ್ಯಾನ್ಸರು, HIV ಅಂತ ಅಂದರು ಕೆಲವೊಬ್ಬರು ಇದನ್ನ ಜಸ್ಟ್ ಕಾಮಿಡಿಯಾಗಿ ತಗೋಬಿಡ್ತಾರೆ. ಟ್ಯಾಟೂ ಹಾಕ್ಸ್ಕೊಂಡ್ರೆ ಅದು ಬರುತ್ತೆ, ಅದು ಹೇಗೆ ಬರುತ್ತೆ ಅಂದರೆ ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇರಲ್ಲ, ಹೇಗೆ ಬರುತ್ತೆ ಅಂತ.
ಖಂಡಿತ ಇವಾಗ ಒಂದು ಬ್ಲಡ್ ಟು ಬ್ಲಡ್ ಕಾಂಟ್ಯಾಕ್ಟ್ ಆದರೆ ಖಂಡಿತ ಬಂದೇ ಬರುತ್ತೆ. ಸೊ ಇವಾಗ ಎಕ್ಸಾಂಪಲ್ಲು ಒಂದು ನೀಡಲ್ ನಾವು ಯೂಸ್ ಮಾಡಿರ್ತೀವಿ, ಆ ನೀಡಲ್ನ ಮತ್ತೆ ಇನ್ನೊಬ್ಬ ವ್ಯಕ್ತಿಗೆ ನಾವು ಅದೇ ನೀಡಲ್ನ, ಓಕೆ ಕಾಸ್ಟ್ ಕಡಿಮೆ ಆಗುತ್ತೆ, ಸೊ ಅದನ್ನೇ ಒಂದು ಸ್ವಲ್ಪ ಸ್ಟೆರಿಲೈಸ್ ಮಾಡಿ ಯೂಸ್ ಮಾಡಿಬಿಡೋಣ, ಸೊ ಯಾರಿಗೂ ಗೊತ್ತಾಗಲ್ಲ, ಸೊ ಕಸ್ಟಮರ್ ಅಂತೂ ಕೇಳಲ್ಲ ಅನ್ನೋದೊಂದು ಇದರಿಂದ ಒಂದೊಂದು ಆರ್ಟಿಸ್ಟ್ಗಳು ಅಂದರೆ ಲೈಕ್ ಅವ್ರಿಗೆ ಅಷ್ಟು ಜ್ಞಾನ ಇರಲ್ಲ, ಒಂದು ದುಡ್ಡು ಉಳ್ಸೋಕೆ ಹೋಗಿ ಇನ್ನೊಬ್ಬರ ಜೀವನನ ಅವರು ಹಾಳು ಮಾಡ್ತಾರೆ. ಸೊ ಆ ರೀತಿ ಆಗುತ್ತೆ. ಸೊ ಇವಾಗ ಅದೇ ನೀಡಲ್ಲ ಮತ್ತೆ ಇನ್ನೊಬ್ರಿಗೆ ಯೂಸ್ ಮಾಡ್ತಾರೆ, ಅದರಲ್ಲಿ ಏನಾದರೂ ಅವ್ರಿಗೆ HIV ಇದ್ದರೆ ಇನ್ನು ಅವ್ರಿಗೆ ಇಮ್ಮಿಡಿಯೇಟಾಗಿ ಟ್ರಾನ್ಸ್ಫರ್ ಆಗುತ್ತೆ. ಸೊ ಏನಾದರೂ ಅವ್ರಿಗೆ ಏನಾದ್ರು ಇನ್ಫೆಕ್ಷನ್ ಇದ್ದರೆ, ಸ್ಕಿನ್ ಏನೋ ಡಿಸೀಸ್ ಇದ್ದರೂ ಅವ್ರಿಗೆ ಇಮ್ಮಿಡಿಯೇಟಾಗಿ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಇರುತ್ತೆ. ಈವನ್ ಇಂಕ್ಗಳಿಂದ ಕೆಮಿಕಲ್ಸ್ ಇರುತ್ತೆ. ಸೊ ಇವಾಗ ನಾನು ನೋಡಿರೋ ಪ್ರಕಾರ 22 ಥರದ ಕೆಮಿಕಲ್ ಇದೆ ಅಂತ ಕೇಳ್ಪಟ್ಟೆ. ಸೊ ಅದೇನಾದರೂ ಮನುಷ್ಯನ ಬಾಡಿಗೆ ಹೋದರೆ 100% ಯಾವುದಾದ್ರೂ ರೋಗ ಬಂದೇ ಬರುತ್ತೆ. ಇವಾಗ ನಾವು ಫುಡ್ಡಲ್ಲೂ ನೋಡ್ತೀವಿ, ಇವಾಗ ಒಳ್ಳೇದು ಕೆಟ್ಟದ್ದು ಅನ್ನೋದು ಎಲ್ಲ ಕಡೆಯೂ ಇದೆ. ಸೊ ಇಲ್ಲಿ ನಮ್ಮ ಫೀಲ್ಡಲ್ಲೂ ಅಷ್ಟೇ ಪ್ರೊಫೆಷ್ನಲಿಸ್ಟು ಇದ್ದಾರೆ, ನಾರ್ಮಲ್ ಆಗಿ ಓಕೆ ಏನೋ ಒಂದು ಹುದ್ದೆ ಸ್ಟಾರ್ಟ್ ಮಾಡೋಣ, ಇದರಲ್ಲಿ ಆರಾಮಾಗಿ ದುಡಿಬೋದು ಅನ್ನೋ ರೀತಿಲಿ ಆರ್ಟಿಸ್ಟ್ಗಳಾಗಿದ್ದಾರೆ. ಸೊ ಇವಾಗ ನೀವು ಫುಡ್ ಅಂತ ನೋಡಿದಾಗ ಇವಾಗ ಬಟಾಣಿಲೂ ನಾವು ಕಲರ್ನ ಹಾಕ್ತಾರೆ. ಸೊ ಹೈಬ್ರಿಡ್ ಅಂತ ಬಂದಿದೆ ಈಗ, ಬೇಗ ಬೆಳೀಲಿ ಅಂತ ಅನ್ನೋದಕ್ಕೋಸ್ಕರ ಟೊಮೆಟೊಗೆ ಹಾಕ್ತಾರೆ, ಪಪ್ಪಾಯಿಗೆ ಹಾಕ್ತಾರೆ, ಕಲ್ಲಂಗಡಿ.
ಕಲ್ಲಂಗಡಿ ಹಣ್ಣು.
ಸೊ ಎಲ್ಲ ಕಡೆ ಇದ್ದಿದ್ದೆ. ಸೊ ನಾವು ಅದನ್ನು ಡಿಸೈಡ್ ಮಾಡಬೇಕು ಯಾವುದು ತಿನ್ನಬೇಕು ಯಾವ್ದು ಬಿಡಬೇಕು. ಅದೇ ರೀತಿ ನಾವು ಎಲ್ಲಿ ಟ್ಯಾಟು ಹಾಕಿಸ್ಬೇಕು ಎಲ್ಲಿ ಬಿಡಬೇಕು ಅನ್ನೋದು ಜನರ ಅರಿವಾದರೆ ಇನ್ನೂ ಅದು ಒಳ್ಳೆ ಉತ್ತಮ ಒಂದು ಸಂದೇಶ ಅಂತ ಅನ್ಕೋತೀನಿ ಸರ್ಕಾರದಿಂದ.
ಮ್ಯಾಮ್, ಇವಾಗ ಟ್ಯಾಟೂ ಹಾಕ್ಸ್ಕೊಳ್ಳೋಕೆ ಹೋಗೋರ್ಗೆ ಏನು ನಾಲೆಡ್ಜ್ ಇರಬೇಕು ಇದ್ರ ಬಗ್ಗೆ?
ಅದೇ ಅವರು ಫಸ್ಟು ಪ್ರೊಫೆಷ್ನಲಾಗಿ ಯಾರು ಮಾಡ್ತಾರೆ ಅವ್ರ ಹತ್ರ ಹೋಗಿ ಚೆಕ್ ಮಾಡಿ ಅವರ ಬ್ಯಾಕ್ಗ್ರೌಂಡ್ ಏನು, ಅವ್ರ ಆರ್ಟಿಸ್ಟಾ, ಸೊ ಎಲ್ಲಿ ಅವರು ಟ್ರೈನ್ ಮಾಡಿದ್ದಾರೆ, ಸೊ ಹೇಗೆ ಅವರು ಅಂದರೆ ಲೈಕ್ ಯಾವ ನೀಡ್ಲ್ ಯೂಸ್ ಮಾಡ್ತಾರೆ, ಏನು ಸೀಲ್ಡ್ ಆಗಿರೋ ನೀಡ್ಲ್ ಯೂಸ್ ಮಾಡ್ತಾರಾ, ಮತ್ತು ಇಂಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನೀವು ಗೂಗಲಲ್ಲಿ ಚೆಕ್ ಮಾಡಿದರೆ ಗೊತ್ತಾಗ್ಬಿಡುತ್ತೆ ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದಾರೆ ಅಂತ. ಸೊ ಆ ರೀತಿ ನೋಡಿದಾಗ ಒಂದು ಒಂದು ಒಳ್ಳೆ ಟ್ಯಾಟೋ ಹಾಕ್ಸಿದ್ರು ಯಾವುದೇ ಒಂದು ಪ್ರಾಬ್ಲಮ್ಸ್ ಬರಲ್ಲ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನಾವು ರೋಡ್ ಸೈಡ್ ಅವ್ರನ್ನ ಟ್ಯಾಟೂ ಹಾಕ್ಸೋ ಅಚ್ಚೆ ಎಲ್ಲ ಹಾಕ್ತಿರ್ತಾರಲ್ವ, ಅವ್ರನ್ನ ಮಾತಾಡ್ಸಿದಾಗ ಅವ್ರು ಹೇಳಿದ್ದು ಒಂದೇ ಒಂದು ಮಾತು, ಇಷ್ಟು ವರ್ಷ ಬರ್ದಲೇ ಇರೋದು ಇವಾಗ ಬರುತ್ತಾ, ಇದೆಲ್ಲ ಬೇಕಂತಾನೆ ಮಾಡ್ತಾ ಇರೋದು ಅಂತ. ಏನು ಮ್ಯಾಮ್ ಇದು?
ಇಲ್ಲ, ಅಲಹಾಬಾದಲ್ಲಿ ಇದೇ ರೀತಿ ರೋಡ್ ಸೈಡಲ್ಲೇ ಜಾತ್ರೆಯಲ್ಲೇ ಹಾಕ್ಸಿರೋವಂಥ ಒಂದು ಫ್ಯಾಮ್ಲೀಲಿ ಏಟ್ ಮೆಂಬರ್ಸ್ ಏನಿದ್ರು 8 ಜನಕ್ಕೂ HIV ಬಂದಿದೆ. ಸೊ ಯಾವುದೇ ಒಂದು ವಿಚಾರ ಆದರೂ ಅಷ್ಟೇ ಅದ್ರ ಬಗ್ಗೆ ನಾವು ಒಳ ಹೊಕ್ಕಾಗ ಗೊತ್ತಾಗುತ್ತೆ, ಓಕೆ ಇಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ. ಸೊ ನಾವು ಎಕ್ಸಾಂಪಲ್ ನಾನೇ ಹೋಗಬೇಕಾದ್ರೆ ರೋಡಲ್ಲಿ ಹೋಗಬೇಕಾದ್ರೆ ನಾನು ನೋಡಿದ ತಕ್ಷಣ ನನಗೆ ಅನಿಸ್ತಿತ್ತು, ಓಕೆ ಇದರಿಂದ 100% ರೋಗ ಬಂದೇ ಬರುತ್ತೆ ಅಂತ ನನಗೆ ಅರಿವಿತ್ತು. ಬಟ್ ಇದನ್ನು ಯಾರು ಹೇಳೋರು ಕೇಳೋರಿಲ್ಲ ಅನ್ನೋ ರೀತಿಲೂ ಅನಿಸ್ತಿತ್ತು. ಬಟ್ ಇವಾಗ ಜಾರಿಗೆ ಬಂದಿದೆ ಅಂದರೆ ಅದಕ್ಕೆ ಬೇಕಾದಂಥ ಒಂದು ಪ್ರಿಕಾಷನ್ ಏನಿದೆ ಸರ್ಕಾರ ತಗೋತಿದೆ ಅಂದಮೇಲೆ, ಸೊ ಇದು 10 ವರ್ಷ ಆದಮೇಲೆ ಯಾಕೆ ಬಂತು ಅನ್ನೋದಕ್ಕಿಂತ ಇವಾಗ ಬಂದಿದೆ ಅಲ್ಲ, ಅದ್ರ ಒಂದು ಅರಿವು ನೋಡಿಕೊಂಡು ಓಕೆ ಅದಕ್ಕೆ ಏನು ಪ್ರಿಕಾಷನ್ ತೊಗೋಬೇಕು ಅನ್ನೋದು ಜಾಣತನ ಅಂತ ಅನ್ಕೋಬೋದು. ಅದು ಬಿಟ್ಟು ಇವಾಗ ಇಷ್ಟು ದಿನ ಇಲ್ಲದೆ ಇರೋದು ಇವಾಗ ಯಾಕೆ ಬಂತು ಅನ್ನೋದು, ಇಷ್ಟು ದಿನ ಇಲ್ಲದೆ ಇರೋದು ಯಾಕೆ ಕೋವಿಡ್ ಬಂತು ಅಂತಂದರೆ ಅದ್ರ there is no answer for that.
ಹೌದು.
So generation ಹೋದಂಗೆ ಹೋದಂಗೆ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಬೇಕಾದಂಥ ಪ್ರಿಕಾಷನ್ ತಗೊಳ್ಳೋದ್ರಿಂದ ಜನಜೀವನ ಉಳಿಯುತ್ತೆ ಅನ್ನೋದು ನನ್ನ ಒಂದು, ನಾನು ಇದುವರೆಗೂ ಅಂದರೆ ಕೇಳಿದ ತಕ್ಷಣ ಅಂದ್ಕೊಂಡಿರೋದು.
ಮ್ಯಾಮ್, ನೀವು ಒಳ್ಳೆ ಕಂಪ್ನಿ ನೀಡಲ್ ಮತ್ತೆ ಇಂಕ್ ಬಳಸಿದ್ರೆ ಆ ರೀತಿ ಏನೂ ಆಗಲ್ಲ ಅಂದ್ರೆ, ಇವಾಗ ಒಳ್ಳೆ ಕಂಪ್ನಿದು ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಯಾವ್ದಾದ್ರು ಕಂಪ್ನಿ ನೇಮ್ ಏನಾದರೂ ಇದೆಯಾ?
ಸೊ ನಾನು ಯೂಸ್ ಮಾಡೋದು ಡೈನಾಮಿಕ್ ಇಂಕ್ ಅಂತ. ಸೊ ಅದು ಆರ್ಗ್ಯಾನಿಕ್ ಬೇಸ್ಡ್ ಇಂಕು. ಸೊ ಅದರಿಂದ ಇದುವರೆಗೂ ಯಾವುದೂ ಪ್ರಾಬ್ಲಮ್ಸ್ ಬಂದಿಲ್ಲ. ಸೊ ಅದಕ್ಕಿಂತ ಹೆಚ್ಚಾಗಿ ನೀವು ನೋಡ್ಬೋದು, ನಾವು ಯಾವುದೇ ಒಂದು ಇದು ಚೇರ್ ಆಯಿತು, ನಾವು ಕೂತ್ಕೊಳ್ಳೋ ಪ್ಲೇಸ್ ಆಯಿತು, ಸೊ ಅಲ್ಲಾಯಿತು, ಸೊ ಎಲ್ಲನೂ ನಾವು ಅಂದರೆ ರ್ಯಾಪ್ ಮಾಡಿ ಇಟ್ಟಿರ್ತೀವಿ. ಅದು ಎರಡೆರಡು ದಿನಕ್ಕೂ ನಾವು ಚೇಂಜ್ ಮಾಡ್ತಾ ಇರ್ತೀವಿ. 2 ದಿನಕ್ಕೂ ಚೇಂಜ್ ಮಾಡಿದ್ರೇ ಅದು ಇದು. ಯಾಕೆ ಒಂದೊಂದು ಸತಿ ಬ್ಲಡ್ ಬಿದ್ದಿರುತ್ತೆ, ಒಂದು ಸತಿ ಅವರೇ ಟಚ್ ಮಾಡಿ ಕೈ ಇಟ್ಟಿರ್ತಾರೆ, ಯಾವುದೋ ಒಂದು ಮಗು ಬರುತ್ತೆ, ಆ ಮಗು ಟಚ್ ಮಾಡುತ್ತೆ. ಸೊ ಟ್ಯಾಟೂ ಏನಂದರೆ ಒಂಥರ ಓಪನ್ ಸರ್ಜರಿ ಥರ. ಸೊ ಅದಕ್ಕೆ ಪ್ರಿಕಾಷನ್ ತೊಗೊಂಡಿಲ್ಲ ಅಂದರೆ ಅದು ಯಾವತ್ತಿದ್ರೂ ಹಾನಿಕರನೇ. ಸೊ ಹಂಗಾಗಿ ನಾವು ಏನು ಪ್ರಿಕಾಷನ್ ಇದೆ ಅದು ತೊಗೋತೀವಿ. ಗ್ಲೌಸ್ ಹಾಕೋತೀವಿ, ಗ್ಲೌಸ್ ಇಲ್ಲದೆ ನಾವು ಯಾರನ್ನೂ ಟಚ್ಚೇ ಮಾಡಲ್ಲ. ಮತ್ತು ಲೈಕ್ ಝೈಲೋಕೇನ್ ಹಾಕ್ತೀವಿ ಇದಕ್ಕೆ ಟ್ಯಾಟೂ ಟ್ರಾನ್ಸ್ಫರ್ ಮಾಡೋಕ್ಕಿಂತ ಮುಂಚೆ ಝೈಲೋಕೇನ್ ಹಾಕಿ, ಅದಾದಮೇಲೆ ಟ್ಯಾಟೂ ಎಲ್ಲ ಆದಮೇಲೆ ಆ್ಯಂಟಿಬಯೋಟಿಕ್ ಕ್ರೀಮ್ ಕೊಡ್ತೀವಿ. ಅಂದರೆ ಯಾವುದೇ ಇನ್ಫೆಕ್ಷನ್ ಆಗಬಾರ್ದು, ಫಂಗಸ್ ಆಗಬಾರ್ದು. ಅಂದರೆ ನೀರಿನ ಕಾಂಟ್ಯಾಕ್ಟ್ ಬಂದ ತಕ್ಷಣ ಒಬ್ಬರಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಡಯಾಬಿಟಿಕ್ ಪೇಷಂಟ್ ಇರೋರಿಗೆ. ಸೊ ಆ ಮುಖಾಂತರ ಒಂದು ಸ್ವಲ್ಪ ಎಲ್ಲ ರೀತಿ ನಾವು ನೋಡಿದಾಗ್ಲೇ ಆ ಟ್ಯಾಟೂ 8-9 ಡೇಸ್ ಆದಮೇಲೆ ಒಂದು ಪರ್ಫೆಕ್ಟ್, ಒಂದು ನೀಟಾಗಿ ಅದು ಹೀಲಾಗಿ ಒಂದು ಚೆನ್ನಾಗೂ ಕಾಣುತ್ತೆ ಯಾವುದೇ ಒಂದು ವ್ಯಕ್ತಿ ಮೇಲಾದ್ರೂ. ಸೊ ಇದೆಲ್ಲ ಪ್ರಿಕಾಷನ್ ತಗೋಬೇಕು. ನಾವು ಯೂಸ್ ಮಾಡ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಿ ಆಮೇಲೆ ಬೇಕಾ. ಇವಾಗ ತೋರಿಸ್ಲಾ?
ಇವತ್ತು
ಇಂಕ್ ಅಂತ ಟ್ರಿಪಲ್ ಬ್ಯಾಕ್ ಇಂಕು, ಇದು ಬ್ರ್ಯಾಂಡೆಡು, ಫಾರಿನಲ್ಲೆಲ್ಲ ಇದೆ ಯೂಸ್ ಮಾಡೋದು. ಒಂದು ಸ್ವಲ್ಪ ಕಾಸ್ಟ್ಲಿ ಇದು. ಒಂದೊಂದು ಕಂಪ್ನಿಗೆ ಬರುತ್ತೆ, ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ. ಬಟ್ ಈ ಒಂದು ಇದರಲ್ಲಿ ಆ ಥರ ಕೆಮಿಕಲ್ಸ್ ಏನಿರಲ್ಲ. ಮತ್ತು ಇದು ಉಟೋಪಿಯಾ ಅಂತೇಳಿ, ಇದು ನೀಡಲ್. ಇದು ಯಾವುದೇ ಒಂದು ಶಾಪ್ಗೆ ಹೋದರೂ ನೀವು ಫಸ್ಟು ನೀವು ನೋಡಬೇಕಾಗಿರೋದು ಸೀಲ್ಡ್ ಆಗಿದೆನಾ ಅಂತ. ಅದಾದಮೇಲೆ ಎಕ್ಸ್ಪೈರಿ ಡೇಟು ಇಲ್ಲಿ ನೋಡಿ, ಇಲ್ಲಿದೆ. ಸೊ ಇದನ್ನು ನೋಡೇನೆ ನೀವು ಡಿಸೈಡ್ ಮಾಡಬೇಕು, ಓಕೆ ಟ್ಯಾಟೋ ಹಾಕ್ಸ್ಬೇಕಾ ಹಾಕ್ಸ್ಬಾರ್ದು ಅಂತ. ಒಂದೊಂದು ಸತಿ ಎಕ್ಸ್ಪೈರಿ ಡೇಟ್ ಇಟ್ಟು ಮಾಡಿಬಿಡ್ತಾರೆ, ಯಾಕಂದ್ರೆ ಕಡಿಮೆಗೆ ಸಿಕ್ಕಿರುತ್ತೆ, ಡೀಲರ್ ಕಡೆಯಿಂದ ಕಡಿಮೆ ಸಿಕ್ಕಿರುತ್ತೆ. ಸೊ ಆ ಒಂದು ಇದರಲ್ಲಿ ಓಕೆ ಹಾಕ್ಸೋಣ ಬಿಡು ಅಂತ ತೊಗೊಂಡ್ಬಿಡ್ತಾರೆ ಇವರು. ಸೊ ಸೀಲ್ಡ್ ಆಗಿರೋದಿದ್ದರೆ ಮಾತ್ರ ನೀವು ಟ್ಯಾಟೋ ಹಾಕ್ಸಿ, ಯಾಕಂದ್ರೆ this also so important. <laughs> So ಇದು ಮತ್ತು ಆ್ಯಂಟಿಬಯೋಟಿಕ್ ಕ್ರೀಮ್ ಕೊಡಿ, ಅದೇ AND cream ಅಂತ ಬರುತ್ತೆ.
Ma'am, ನಮ್ಮ ಚರ್ಮದ ಎಷ್ಟು ಓಕೆ
ಈ ಆಯಿಂಟ್ಮೆಂಟ್ ಅಂದರೆ ಟ್ಯಾಟೋ ಹಾಕಬೇಕಾದ್ರೆ ಇದು ಆಯಿಂಟ್ಮೆಂಟ್ ಹಾಕಿದಾಗ ಯಾವುದು ಎಲ್ಲ ಬ್ಯಾಕ್ಟೀರಿಯಾ ಸತ್ತೋಗ್ಬಿಡುತ್ತೆ. ಸೊ ಯಾವುದೇ ಇನ್ಫೆಕ್ಷನ್ ಆಗಿದ್ರೂ ಅದಾಗಲ್ಲ. ಸೊ ಇದು ಯೂಸ್ ಮಾಡಿ. ಸೊ ಹಾಗೆ ನಾವು ಕ್ಲೀನ್ ರ್ಯಾಪ್ ಯೂಸ್ ಮಾಡ್ತೀವಿ, ಮತ್ತು ಅದಕ್ಕೆ ಬೇಕಾದಂಥ ಕಪ್ಸ್ ಏನಿದೆ ಅದ್ರ ಮೇಲೆ ಇಟ್ಟಿರ್ತೀವಿ. ಸೊ ಟ್ಯಾಟೋ ಎಲ್ಲ ಆದಮೇಲೆ ಅದು ಮತ್ತೆ ಡಂಪ್ ಮಾಡಿಬಿಡ್ತೀವಿ. ಅಂದರೆ ಯಾವುದು ಯೂಸ್ ಮಾಡೋದೇನು ಥಿಂಗ್ಸ್ ಇದೆ ಅದನ್ನು ನಾವು ಡೈರೆಕ್ಟಾಗಿ ಡಸ್ಟ್ಬಿನ್ಗೆ ಹೋಗುತ್ತೆ.
ಮ್ಯಾಮ್, ನಮ್ಮ ಚರ್ಮದ ಎಷ್ಟು ಲೇಯರ್ಗೆ ಈ ಒಂದು ಟ್ಯಾಟು ಹೋಗಿ ಕೂತ್ಕೊಳ್ಳುತ್ತೆ?
7 ಲೇಯರ್ಸ್ ಇರುತ್ತೆ. ಸೊ ನಾವು 3 ಲೇಯರ್ಸ್ ಹೋಗೋದು. ಸೊ ನಮಗೆ ಟ್ರೈನಿಂಗಲ್ಲೂ ಅದೇ ಹೇಳ್ಕೊಡೋದು, ತುಂಬ ಡೀಪಾಗಿ ಹೋಗಬಾರ್ದು ಅನ್ನೋ ಒಂದು ಇದರಲ್ಲೇ ನಾವು ಮಾಡೋದು. ಸ್ವಲ್ಪ ಡೀಪಾಗಿ ಹೋದ್ರೂ ಅದ್ರ ಮೇಲೆ ಅದು ಒಂದು ಸ್ಕಾರ್ ಥರ ಬಿದ್ದುಬಿಡುತ್ತೆ. ಸೊ ನೀವು ಟ್ಯಾಟು ರಿಮೂವಲ್ ಅಂತ ಇವಾಗ ಹೊಸ ಟೆಕ್ನಾಲಜಿ ಬಂದಿದೆ, ಅದು ರಿಮೂವ್ ಆದ್ರೂ ಅದು ಒಂದು ಸ್ಕಾರ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಟ್ಯಾಟು ಮಾಡಬೇಕಾ ಬರೀ 3 ಲೇಯರ್ಸ್ ಅಷ್ಟೇ ಹೋಗಿರ್ತೀವಿ. ಸೊ ಟ್ಯಾಟು ರಿಮೂವ್ ಆದ್ರೂ ಅದು ಸ್ಕಿನ್ ಥರನೇ ಇರುತ್ತೆ. ಸೊ ಏನು ಸ್ಕಿನ್ಗೆ ಅದು ಎಫೆಕ್ಟ್ ಆಗಲ್ಲ.
ಈಗ ಕಡಿಮೆ ದುಡ್ಡಿಗೆ ಅಂತ ಹೇಳಿ ಜನ ಲೋಕಲಲ್ಲೆಲ್ಲ ಟ್ಯಾಟು ಹಾಕ್ಸ್ಕೊಳ್ತಾರಲ್ಲ, ಅದು ಎಷ್ಟು ಸೇಫು ಅಂತ?
ಅದೇ ನಾನು ಆವಾಗಲೇ ಹೇಳ್ದಂಗೆ ನಾವು ಒಂದು ಬಟ್ಟೆ ತೊಗೋಬೇಕಾದ್ರೂ ಒಂದು ಬ್ರ್ಯಾಂಡೆಡ್ ಅಂತ ಹೋಗ್ತೀವಿ, ಒಂದೊಂದು ಥಿಂಗ್ಸು ಓಕೆ ಇಷ್ಟು ಇಂಪಾರ್ಟೆಂಟ್ ಅಂತ ಹೋಗ್ತೀವಿ. ಬಟ್ ಸ್ಕಿನ್ಗೆ ರಿಲೇಟೆಡ್ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಒಂದು ಪ್ರೊಫೆಷನಲ್ ಯಾರು ಕಲ್ತಿದ್ದಾರೆ, ಪ್ರೊಫೆಷ್ನಲ್ ಆಗಿ ಯಾರು ಇದನ್ನು ಲೈಕ್ ಅಂದರೆ ಅಧ್ಯಯನ ಮಾಡಿದ್ದಾರೆ, ಒಂದು ಡ್ರಾಯಿಂಗ್ ಮುಖಾಂತರ ಆಯಿತು, ಹೇಗೆ ಪ್ರಿಕಾಷನ್ ತೊಗೊಳ್ಳೋದಾಯಿತು, ಹೇಗೆ ನಾವು ಯಾವುದು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತೀವಿ, ಇಂಕ್ನ ಯೂಸ್ ಮಾಡ್ತೀವಿ, ನೀಡ್ಲನ್ನ ಯೂಸ್ ಮಾಡ್ತೀವಿ, ಎಲ್ಲ ಥರದ ಒಂದು ಜ್ಞಾನ ಇರೋರ ಹತ್ರ ನೀವು ಹೋದಾಗ ಸೊ ಒಂದು ಒಳ್ಳೆ ಟ್ಯಾಟು ಆಗುತ್ತೆ. ಅದು ಪರ್ಮನೆಂಟಾಗಿ ನಿಮ್ಮ ಜೊತೆಗೆ ಅದು ಜೀವನ ಪರ್ಯಂತ ಉಳಿಯುವಂಥ ಟ್ಯಾಟು. ಸೊ ಟ್ಯಾಟೂ ಇಂದ ಎಷ್ಟೊಂದು ಜನ ಪಾಸಿಟಿವ್ ವೈಬ್ಸ್ ಬರುತ್ತೆ. It's like a manifestation ಥರ. ಸೊ ಒಂದು ಏನಾದರೂ ಒಂದು ವರ್ಡಿಂಗ್ ಹಾಕ್ಕೊಂಡಿರ್ತಾರೆ, ಆ ವರ್ಡಿಂಗ್ ನೋಡಿದ ತಕ್ಷಣ ನಮ್ಗೆ ಅನಿಸುತ್ತೆ ಓಕೆ, ಈ ಅಂದರೆ ಅದು ಎನ್ಹಾನ್ಸ್ ಕೊಡುತ್ತೆ, ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಸೊ ಹಾಗಾಗಿ ಒಂದು ಒಳ್ಳೆ ಪ್ಲೇಸ್ಗೆ ಹೋಗಿ ಟ್ಯಾಟು ಹಾಕಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ಲೈಕ್ ಕಿವಿ ಮಾತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನಿಮಗೆ ಫಸ್ಟು ಈ ವಿಚಾರ ಗೊತ್ತಾದಾಗ ನಿಮಗೆ ಏನು ಅನ್ನಿಸ್ತು?
ನನಗೆ ಶಾಕ್ ಆಯಿತು, ಬಟ್ ನಂಗೆ ಅನ್ನಿಸ್ತು ಇದು ಬಂದಿದ್ದು ತುಂಬ ಒಳ್ಳೆಯ ಉದ್ದೇಶ, ಯಾಕಂದರೆ ಬರಬೇಕಾಗಿತ್ತು. ಇಲ್ಲಾಂದರೆ ಈಗ ಎಷ್ಟೊಂದು ಜನಕ್ಕೆ HIV ಬರುತ್ತೆ, ಏನೋ ಒಂದು ಸ್ಕಿನ್ ಡಿಸೀಸ್ ಬರುತ್ತೆ. ಸೊ ಅವ್ರಿಗೆ ಗೊತ್ತಾಗಲ್ಲ, ಓಕೆ ಟ್ಯಾಟೂಯಿಂದ ಅಲ್ಲ ಬಿಡು, ಬೇರೆ ಏನೋ ಬೇರೆ ವಿಚಾರದಿಂದ ಆಗಿರ್ಬೋದು, ಬೇರೆ ಏನೋ ಇನ್ಫೆಕ್ಷನ್ ಆಗಿರ್ಬೋದು, ಯಾವುದೋ ಒಂದು ಸಲೂನ್ ಶಾಪಲ್ಲಿ ಆಗಿರ್ಬೋದು. ಸೊ ಏನೋ ಒಂದು ಬೇರೆ ಬೇರೆ ರೀತಿ ಬಂದ್ಬಿಡುತ್ತೆ. ಯಾಕಂದರೆ ಈ ಥರ ಸುದ್ದಿ ಕೇಳ್ತಾ ಇರೋದು ಇವಾಗಲೇ ಜನ. ಸೊ ಇವಾಗ ನಾನು ಇದನ್ನು ಮಾಡ್ಬೋದು, ಎನಲೈಸ್ ಮಾಡ್ಬೋದು, ಬಟ್ ಇದಕ್ಕಿಂತ ಮುಂಚೆ ಗೊತ್ತಿರಲ್ಲ. ಸೊ ಹಾಗಾಗಿ ಎಲ್ಲರೂ ಅದು ಓಕೆ ಇದರಿಂದ ಬಂದಿರಲ್ಲ ಬಿಡು ಅನ್ನೋದೊಂದು ಮರ್ತು ಬಿಟ್ಟಿರ್ತಾರೆ. ಸೊ ಈ ಒಂದು ಏನು ಸುದ್ದಿ ಕೇಳಿದೆ ನನಗೆ ಖುಷಿ ಆಯಿತು. ಓಕೆ, ಅಟ್ಲೀಸ್ಟು ಒಂದು ಒಂದು ಅದ್ರ ಬಗ್ಗೆ ರಿಸರ್ಚ್ ಆಗಿ ಈ ಥರದ ಪ್ರಾಬ್ಲಮ್ಸ್ ಏನಿದೆ ಅದು ಸ್ಟಾಪ್ ಆಗುತ್ತೆ, ಅದಕ್ಕೊಂದು ಕಡಿವಾಣ ಆಗುತ್ತೆ ಅನ್ನೋದು ಒಂದು ಖುಷಿ ವಿಚಾರ ಅಲ್ಲ.
ಮ್ಯಾಮ್, ಈ ವಿಷಯ ಗೊತ್ತಾದ್ಮೇಲೂ ಜನ ಬರ್ತಾ ಇದ್ದಾರಾ?
ಖಂಡಿತ ಬರ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ತುಂಬ ವರ್ಷದಿಂದ ನಾನು ಟ್ಯಾಟು ಮಾಡ್ತಿದ್ದೀನಿ, ನನ್ನ ಬಗ್ಗೆ ಅವ್ರಿಗೆ ನಂಬಿಕೆ ಇದೆ. ಯಾಕಂದ್ರೆ ನನಗೆ ಯಾರೋ ಒಬ್ಬರು ಸ್ಕಿನ್ನ ಕೊಡ್ತಾ ಇದ್ದಾರೆ ಅಂತ ಅಂದ ತಕ್ಷಣ it's my responsibility. ಅವ್ರಿಗೇನು ನಾವು ಪ್ರಿಕಾಷನ್ ತೊಗೋಬೇಕು, ಹೇಗೆ ನಾವು ಹಾಕಬೇಕು ಟ್ಯಾಟು, ಇದುವರೆಗೂ ಏನು ಮಾಡಿದ್ದೀವಿ ಅದು they are happy with that. So ನಂದು ಹಳೆ ಕಸ್ಟಮರ್ಸ್ ಎಲ್ಲ ನನ್ನ ಹತ್ರ ಯಾರು ಹಾಕ್ಸ್ಕೊಂಡಿದ್ದಾರೆ ಇದುವರೆಗೂ ಅವ್ರಿಗೆ ಗೊತ್ತು ನಾವು ಕರೆಕ್ಟಾಗಿ ನೀಟಾಗಿ ಮಾಡ್ತೀವಿ ಅಂತ. ಸೊ ಹಾಗಾಗಿ ಯಾವುದೂ ಪ್ರಾಬ್ಲಮ್ ಬಂದಿಲ್ಲ.
ಅಂದ್ರೆ ಅವ್ರು ಬಂದು ಈ ವಿಷಯನ ಕೇಳ್ತಾರ ನಿಮ್ಮ ಹತ್ರ ಬಂದಿರೋರು?
ಕೇಳ್ತಾರೆ, ಅವ್ರಿಗೆ ಗೊತ್ತು ಈಗ ರೋಡ್ ಸೈಡೆಲ್ಲ ಮಾಡೋದು ಅದು ಡೇಂಜರ್ ಅನ್ನೋದು. ಎಷ್ಟೊಂದು ಕಡೆ ಇವಾಗ ಗೊತ್ತಾಗ್ತಿದೆ, ಈಗ ರೋಡ್ ಸೈಡಲ್ಲಿ ಮಾಡ್ತಿರೋದೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆ. ಸೊ ಅದಕ್ಕೋಸ್ಕರ ಒಳ್ಳೇದು ಕೆಟ್ಟದ್ದು ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೊಂದು ಅವೇರ್ನೆಸ್ ಬಂದಾಗ ಎಲ್ಲಿ ಒಳ್ಳೇದಿರುತ್ತೆ ಅದು ಉಳ್ದೇ ಉಳಿಯುತ್ತೆ. ಸೊ ಹಾಗೆ ನಾವೇನು ಇದುವರೆಗೂ ನಾವು ಮಾಡಿದ್ವಿ, we are confidence enough, like ಯಾವುದು ಪ್ರಾಬ್ಲಮ್ ಆಗಿಲ್ಲ ನಮ್ಮಿಂದ ಅಂತ.
ಮ್ಯಾಮ್, ನಿಮ್ಮ ಸ್ಟುಡಿಯೋ ಅಂತಂದ್ರೆ ಫುಲ್ ಫೇಮಸ್ ಆಗಿರುವಂತಹ ಸ್ಟುಡಿಯೋ. ಸೆಲೆಬ್ರಿಟಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ಕೂಡ ಇಲ್ಲಿ ಟ್ಯಾಟೋ ಹಾಕ್ಸ್ಕೊಳಕ್ ಬರ್ತಾರೆ. ನೀವು ಅವರಿಗೆ ಟ್ಯಾಟೋ ಹಾಕೋಕ್ಕಿಂತ ಮುಂಚೆ ಏನು ಹೇಳ್ಬಿಟ್ಟು ಟ್ಯಾಟೋ ಹಾಕ್ತೀರಾ?
ಅದೇ ಫಸ್ಟ್ ಅವರು ಪ್ರಿಕಾಷನ್ ತೊಗೋಬೇಕು ಒಂದು 7 ಡೇಸು. ಲೈಕ್ ಯಾವುದು ಇದು ಕ್ಲೋರಿನ್ ವಾಟ್ರ್ ಆಯಿತು, ಬೀಚ್ ವಾಟ್ರ್ ಆಯಿತು, ಎಲ್ಲರೂ ಟೂರ್ಗೆ ಹೋಗ್ತಾ ಇದ್ದರೆ ನಾವು ಬೇಡ ಅಂತೀವಿ. ಅಟ್ಲೀಸ್ಟ್ ಒಂದು 7 ಡೇಸ್ ಅವರು ಕೇರ್ ತೊಗೊಳ್ಳೇಬೇಕು. ಡೈರೆಕ್ಟ್ ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಬಾರ್ದು. ಮತ್ತು ಅದ್ರ ಮೇಲೆ ಒಂದು ಲೇಯರ್ ಬರುತ್ತೆ, ಸ್ಕ್ರ್ಯಾಚ್ ಮಾಡಬಾರ್ದು. ಸೊ ಈ ಥರ ಚಿಕ್ಕ ಪುಟ್ಟ ಪ್ರಿಕಾಷನ್ ಹೇಳ್ತೀವಿ. ಒಂದೊಂದು ಸತಿ ಅವರೆಲ್ಲೋ ಹೋಗಬೇಕಾಗಿರುತ್ತೆ, ಅವರೇನೋ ಹೋಗಬೇಕಾದ್ರೆ ಓಕೆ ಅಲ್ಲಿ ಮುಗಿಸ್ಕೊಂಡು ಬರ್ತೀವಿ ಅಂತಾರೆ. ಓಕೆ, ವೆಲ್ ಇನಫ್, ಗುಡ್ ಅಲ್ಲ. ಸೊ ನಾವು ಹೇಳಿದ ಮೇಲೆ ಅವ್ರಿಗೊಂದು ಒಂದು ಗೊತ್ತಿರುತ್ತೆ. ಸೊ ನಾವು ಟ್ಯಾಟೂ 1 ಅವರ್ 2 ಅವರ್ ಕುತ್ಕೊಂಡು ಮಾಡ್ತೀವಿ. ಅದಕ್ಕೊಂದು ಒಂದು ಒಳ್ಳೆ ಪ್ರಾಮುಖ್ಯತೆ ಬರಬೇಕಂದ್ರೆ ಅವ್ರು ಕೇರ್ ತೊಗೊಂಡಾಗಲೇ. ಸೊ ಹಾಗಾಗಿ ಮೊದಲೇ ಹೇಳ್ಬಿಡ್ತೀವಿ ನಾವು. <laughs>
ನೋಡಿದ್ರಲ್ವಾ, Neethu ಅವರು ಒಂದಷ್ಟು ವಿಚಾರವನ್ನ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು. ಮಹಿಳಾ ದಿನಾಚರಣೆಯದ್ದಾಗಿರಬಹುದು ಅಥವಾ ಟ್ಯಾಟೋಗೆ ಸಂಬಂಧಪಟ್ಟಂತೆ ಆಗಿರಬಹುದು, ಇತ್ತೀಚೆಗೆ ನಡೀತಿರುವ ಒಂದಷ್ಟು ವಿಚಾರಗಳ ಬಗ್ಗೆ Neethu ಅವರು ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ EEsanje news.